ದುಃಖದ ದಿನಗಳನ್ನು ಅನುಭವಿಸಿದರೆ ಮಾತ್ರ ಸುಖದ ದಿನಗಳು ಸಂತೋಷ ಕೊಡಬಲ್ಲವು. Hi, hello, good morning, welcome back to my channel. ನಾನ್ deepika gowda. ನಾನಿವತ್ತು ಮಾರ್ನಿಂಗ್ ಫೈವ್ ಓ ಕ್ಲಾಕಿಂದ ಮಾರ್ನಿಂಗ್ ನೈನ್ ತರ್ಟಿವರೆಗೆ ಏನೆಲ್ಲ ಕೆಲಸಗಳನ್ನ ಮಾಡ್ತೀನಿ ಅಂತ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡೋಣ ಬನ್ನಿ. ಇವಾಗ ನಮ್ ಗಡಿಯಾರದಲ್ಲಿ ಫೈವ್ ಫಿಫ್ಟೀನ್ ತೋರಿಸ್ತಾ ಇದೆ. ಎಕ್ಸಾಕ್ಟ್ ಆಗಿ ಹೇಳ್ಬೇಕು ಅಂತ ಅಂದ್ರೆ ಈಗ ಫೈವ್ ಓ ಕ್ಲಾಕ್. ನಾನೇ ಫಿಫ್ಟೀನ್ ಮಿನಿಟ್ಸ್ ಮುಂದೆ ಇಟ್ಟಿದ್ದೀನಿ, ಯಾಕಂದ್ರೆ ಬೇಗ ಟೈಮ್ ಆಗಿದೆ ಅಂತ ಗೊತ್ತಾದ್ರೆ ಬೇಗ ಬೇಗ ಕೆಲಸ ಮಾಡ್ಕೋಬಹುದು. ಹಾಗಾಗಿ ಏನೆಲ್ಲ ಹರಡ್ಕೊಂಡಿರುತ್ತೋ ಅದನ್ನ ಎತ್ತಿಡೋ ಕೆಲ್ಸನೇ ನನ್ ಮೊದಲನೇ ಕೆಲಸ ಆಗಿರುತ್ತೆ. ಆದಷ್ಟು ಪಾತ್ರೆಗಳನ್ನೆಲ್ಲ ನಾನು ರಾತ್ರಿನೇ ತೊಳೆದು ನೀರು ಸೋರೋದಕ್ಕೆ ಎತ್ತಿಟ್ಟಿರ್ತೀನಿ. ಬೆಳಗ್ಗೆ ಹೊತ್ತು ನಾನು ಗ್ಯಾಸ್ ಮೇಲ್ಗಡೆದು ಏನಿದ್ರು ಬೆಳಗ್ಗೆ ಹೊತ್ತು ಸೆಟ್ ಮಾಡಿಕೊಂಡು ಅದಕ್ಕೊಂದು ಕ್ಯೂಟಾಗಿ ಒಂದು rangoli ಬಿಡ್ತೀನಿ. ನನಗೆ ಈ ರ ಈ ಥರ rangoli ಬಿಡಲಿಕ್ಕೆ ತುಂಬಾ ಅಂದರೆ ತುಂಬ ಇಷ್ಟ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಏನಾದರೂ ಎದ್ರು ಅಂತ ನನಗೆ ಗೊತ್ತಾದರೆ ಅವ್ರಿಗೆ coffee ಅಂದರೆ ತುಂಬ ಇಷ್ಟ ಬೆಳಗ್ಗೆ ಹೊತ್ತು. ಅವ್ರಿಗೆ coffee ಇಟ್ಬಿಟ್ಟು ನಾನು ಇವತ್ತು ಒಂದು ಹೇರ್ ಮಾಸ್ಕ್ ಹಾಕೊಳ್ಳೋದ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ರಾತ್ರಿನೇ ನಾನು ಮೆಂತ್ಯನ ಒಂದು ಟೂ ಟು ತ್ರೀ ಟೇಬಲ್ ಸ್ಪೂನಷ್ಟು ಮೆಂತ್ಯನ ಉನಿಯೋಕೆ ಇಟ್ಟಿದ್ದೆ. ಅದೇ ನೀರನ್ನ ನಾನು ಇಲ್ಲಿ ಕುಡಿತಾ ಇದ್ದೀನಿ. ಖಾಲಿ ಹೊಟ್ಟೆನಲ್ಲಿ ನಾನು ಟೀ ಆಗಲಿ coffee ಆಗಲಿ ಕುಡಿಯಲ್ಲ. ನಾನು ಎದ್ದ ತಕ್ಷಣ ಈ ಥರ ಮೆಂತ್ಯ ನೀರು, ಇಲ್ಲ ಅಂತ ಅಂದರೆ ಅಟ್ಲೀಸ್ಟ್ ಬಿಸಿನೀರು, ಬಿಸಿನೀರು ಜೊತೆಗೆ ಅರ್ಧ ಹೋಳು ನಿಂಬೆಹಣ್ಣನ್ನ ಸ್ಕ್ವೀಸ್ ಮಾಡಿಕೊಂಡು ಅದ್ರ ಜೊತೆ ಕುಡಿತೀನಿ. ಖಾಲಿ ಹೊಟ್ಟೆನಲ್ಲಿ ಟೀ coffee ಕುಡಿಯೋದ್ರ ಬದಲು ಯಾವುದಾದ್ರೂ ಒಂದು detox drink ನ ಕುಡಿಯೋದಕ್ಕೆ ಅಭ್ಯಾಸ ಮಾಡಿಕೊಂಡ್ರೆ ಒಳ್ಳೆಯದು. ನಾನು ನನ್ನ ಹಸ್ಬೆಂಡ್ಗೆ ಆ ಥರ ಏನಾದರೂ ಹೇಳಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಹಾಗಾಗಿ ಅವ್ರಿಗೆ ಕಾಫಿನಾದರೂ ಸರಿ ಟೀನಾದರೂ ಸರಿ ಅವ್ರಿಗೆ ಮಾಡ್ಕೊಟ್ಬಿಡ್ತೀನಿ. ಜಾಸ್ತಿ ನಾನು ಮಾಡ್ಕೊಡೋದೇ ಅವ್ರಿಗೆ coffee, ಯಾಕಂದ್ರೆ ಅವ್ರಿಗೆ ಕಾಫಿನೇ ಇಷ್ಟ. ಹಾಗಾಗಿ ಏನಾದರೂ detox drink ಆದಮೇಲೆ ನಮ್ಮ ಮನೆಯವ್ರು ಏನಾದರೂ ಎದ್ದಿರಲಿಲ್ಲ ಅಂತ ಅಂದರೆ ನಾನು ಕಸ ಗುಡಿಸಿದ ತಕ್ಷಣವೇ ನಾನು ಮನೆನ ಒರೆಸ್ಕೊಳ್ಬಿಡ್ತೀನಿ. ಅವ್ರು ಎದ್ದಿದ್ರಿಂದ ನಾನು ಅವ್ರಿಗೊಂದು coffee ಮಾಡ್ಕೊಡೋದ ಅಂತ ಅಂದ್ಬಿಟ್ಟು ಮಧ್ಯದಲ್ಲಿ ಹೋದೆ. ಈಗ ಮನೆಯೆಲ್ಲ ಕ್ಲೀನ್ ಮಾಡಿ ನನ್ನ ಮಗ ಇನ್ನೂ ಮಲ್ಕೊಂಡಿದ್ದಾನೆ ಪಾಪ. ಅವನು ಬಿದ್ದುಬಿಡ್ತಾನೆ ಅಂತ ನಾವು ಆ ರೀತಿ ತಲ್ಲಿನ ಕೊಡೋದು. ಎದ್ದ ತಕ್ಷಣ ಮನೆ ಕ್ಲೀನ್ ಮಾಡಿ ಮನೆನ ನೀಟಾಗಿ ಒರೆಸ್ಕೊಂಡ್ರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಎಲ್ಲೂ ಏನೂ ಗಲೀಜು ಕಾಣಿಸ್ಲಿಲ್ಲ, ಎಲ್ಲ ಕಡೆ ನೀಟಾಗಿ ಕಂಡಷ್ಟು ಇನ್ನೂ ಏನಾದರೂ ಕೆಲಸ ಮಾಡೋದಕ್ಕೆ ಖುಷಿ ಆಗುತ್ತೆ. ಹಾಗಾಗಿ ನಾನು ಎದ್ದ ತಕ್ಷಣ ಕಸ ಗುಡಿಸಿ ಮನೆನ ಕ್ಲೀನ್ ಮಾಡ್ಕೊಬಿಡ್ತೀನಿ. ಇದೆಲ್ಲ ಆದ ನಂತರ ನಾನು ಬಾಗಿಲಿಗೆ rangoli ಬಿಡೋದ ಅಂತ ಹೋದೆ, ಪವರೇ ಹೊರಟೋಯ್ತು. ಪವರ್ ಹೋದ್ರೂ ಕೂಡ ನಾನು ಮೊಬೈಲ್ ಬ್ಯಾಟ್ರಿನ ಆನ್ ಮಾಡಿಕೊಂಡು ವಿಡಿಯೋ ಒಂದು ಮಾಡೋಕ್ಕಾಗಲಿಲ್ಲ, ಅಷ್ಟೇ ನೀಟಾಗಿ rangoli ಬಿಟ್ಟೆ. ಅದಾದ ನಂತರ ನಾನು ಈ ಥರ ಒಂದು fifteen to twenty minutes cycling ಮಾಡ್ತೀನಿ. ಏನಾದರೂ ಒಂದು ಬಾಡಿಗೆ ಎಕ್ಸಸೈಸ್ ಆಗಬೇಕು ಅಷ್ಟೇ. ಹೆಂಗೂ ಇದು ಇತ್ತಲ್ಲ ಅಂದ್ಬಿಟ್ಟು ನಾನು ಇದನ್ನು ನಾನು ನನ್ನ ಮಗ ಇಬ್ಬರು ಇದನ್ನು ಯೂಸ್ ಮಾಡ್ತೀವಿ. ಇದಾದ ನಂತರ ಯಾವುದಾದ್ರೂ ಒಂದು ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಎಕ್ಸಸೈಸ್ನ ಮಾಡ್ತೀನಿ. ಇವತ್ತು ನಾನು ಎಕ್ಸಸೈಸ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ತುಂಬ ಕೆಲಸ ಇತ್ತು. ಹಾಗಾಗಿ ನಾನು ಇವತ್ತು ಎಕ್ಸಸೈಸ್ ಮಾಡಿಲ್ಲ. ಒಂದು ಟೆನ್ ಮಿನಿಟ್ಸ್ ಅಷ್ಟು ಮಾತ್ರ ಮೆಡಿಟೇಷನ್ ಮಾಡಿದೆ ಅಷ್ಟೇ. ಎಕ್ಸಸೈಸು ಮೆಡಿಟೇಷನ್ ಎಲ್ಲ ಆದಮೇಲೆ ನನ್ನ ಯಾವುದಾದ್ರೂ ಬಟ್ಟೆಗಳು ಐರನ್ ಮಾಡ್ಕೊಳ್ಳೋ ಯಾವುದಾದ್ರೂ ಇದ್ದರೆ ಐರನ್ ಮಾಡ್ಕೊಳ್ತೀನಿ. ನಾನು ಐರನ್ ಮಾಡ್ತಾ ಮಾಡ್ತಾನೆ ಅಡುಗೆ ಕೆಲಸನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ಮಲ್ಟಿ ಟಾಸ್ಕ್ ಮಾಡಿದ್ರೇ ಇಲ್ಲಿ ನನಗೆ ಸ್ವಲ್ಪ ಟೈಮ್ ಕವರ್ ಆಗೋದು, ಹಾಗಾಗಿ ನಾನು ಇಲ್ಲಿ ಐರನ್ ಮಾಡ್ತಾ ಇದ್ದೀನಿ. ಅಲ್ಲಿ ಅಡುಗೆಗೆ ಆಲ್ರೆಡಿ ಮಾಡೋದಕ್ಕೋಸ್ಕರ ಇಟ್ಟಿದ್ದೀನಿ. ನನ್ನ ಮಗ ಏಳೋಷ್ಟರಲ್ಲಿ ನಾನು ಆಲ್ಮೋಸ್ಟ್ ಕೆಲಸ ಮುಗಿಸ್ಕೊಂಡ್ರೇ ನನಗೆ ಸ್ವಲ್ಪ ಈಸಿ ಅಂತ ಅನ್ಸೋದು. ಅವ್ನು ಎದ್ದ ಮೇಲೆ ಯಾವ ಕೆಲಸನೂ ಮಾಡೋದಕ್ಕೆ ಅಷ್ಟು ಕಂಫರ್ಟಬಲ್ ಅಂತ ಅನ್ಸಲ್ಲ. ಹಾಗಾಗಿ ನಾನು ಅವ್ನು ಮಲ್ಕೊಂಡಿದ್ದಾಗ್ಲೇ ಈ ಥರ ಐರನ್ ಮಾಡ್ಕೊಳ್ಳೋದಾಗ್ಲಿ, ಕೆಲವೊಂದು ಕೆಲಸಗಳನ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಾಗ್ಲಿ ಮಾಡ್ಕೋತೀನಿ. ಕೆಲವೊಂದು ಸಲ ನಾನು ಐರನ್ನ ರಾತ್ರಿ ಹೊತ್ತೇ ಮಾಡಿ ಇಟ್ಕೊಬಿಡ್ತೀನಿ. ಒಂದೊಂದು ಸಲ ತುಂಬ ಟಯರ್ಡ್ ಆದಾಗ, ಎಲ್ಲ ಕೆಲಸ ಮಾಡೋದಕ್ಕೆ ಟೈಮ್ ಸಾಲಿಲ್ಲ ಅಂತ ಅನ್ನಿಸ್ಕೊಂಡಾಗ ನಾನು ಈ ಥರ ಬೆಳಗ್ಗೆ ಹೊತ್ತೆದ್ದು ಐರನ್ನ ಮಾಡ್ಕೊಳ್ತೀನಿ. ಆದಷ್ಟು ಬೇಗ ನಮ್ಮನೆಯವ್ರು ಹೋಗೋಷ್ಟರಲ್ಲಿ ಅಡುಗೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಒಂದೊಂದ್ಸಲ ಅವ್ರಿಗೆ ಊಬರ್, ಓಲೋ ಈ ಥರ ಬಾಡಿಗೆಗಳು ಬಿದ್ದುಬಿಟ್ಟಾಗ ಅಡುಗೆ ರೆಡಿ ಇದ್ರೂ ಕೂಡ ಅವರು ಹೊರಟೋಗ್ತಾರೆ. ಹಾಗಾಗಿ ಆದಷ್ಟು ಬೇಗ ಅಡುಗೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ಯಜಮಾನ್ರು ಹೋಗೋಷ್ಟ್ರಲ್ಲಿ ತಿಂಡಿ ಆಗೋದ್ರೆ ನಾನೊಂದು ಸ್ವಲ್ಪ ಫ್ರೀ ಆಗ್ತೀನಿ. ತಿಂಡಿದೇ ಒಂದು ಟೆನ್ಷನ್ ಬೆಳಗ್ಗೆ ಹೊತ್ತು ವರ್ಕಿಂಗ್ ವುಮೆನ್ಗಂತೂ, ಏನಪ್ಪ ಬಾಕ್ಸ್ ಮಾಡೋದು, ಏನಪ್ಪ ಮಕ್ಳಿಗೆ ತಿಂಡಿ ಮಾಡಿಕೊಡೋದು ಅಂತ. ಹಾಗಾಗಿ ಅದೊಂದು ಟೆ ಅದೊಂದು ಟೆನ್ಷನ್ ಕೆಲಸ ಮುಗ್ದೋದ್ರೆ ಮುಗೀತು, ಹೆಣ್ಮಕ್ಳು ಸ್ವಲ್ಪ ಮಟ್ಟಿಗೆ ಫ್ರೀ ಆಗೋಗ್ತಾರೆ. ನಾನು ಪಾತ್ರೆಗಳೆಲ್ಲನೂ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ನಾನು ಮಧ್ಯ ಮಧ್ಯದಲ್ಲಿ ಒಂದೇ ಕೆಲಸ ಮಾಡ್ಕೊಂಡು ನಿಂತ್ಕೊಳ್ಳಲ್ಲ. ಏನೇನು ಕೈಗೆ ಸಿಗುತ್ತೋ ಆ ಕೆಲಸ, ಯಾವ್ಯಾವ ಟೈಮಿಂಗ್ಸ್ಗೆ ಯಾವ್ಯಾವ ಕೆಲಸ ಆಗ್ತಾ ಇರಬೇಕು ಆ ಕೆಲಸ ಮಾಡ್ತಾ ಇರ್ತೀನಿ. ನಾನಿವತ್ತು ಒಂದು ಹೇರ್ ಮಾಸ್ಕ್ ಹಾಕೊಳ್ಳೋದ ಅಂತ ನಿನ್ನೆ ನೈಟೇ ಮೆಂತ್ಯನ ಉನಿಯಾಕಿಟ್ಟಿದ್ದೆ. ಅದನ್ನು ಸ್ವಲ್ಪ ನೀಟಾಗಿ ಪೇಸ್ಟ್ ಮಾಡಿಕೊಂಡು ಅದ್ರ ಜೊತೆಗೆ ಒನ್ ಆರ್ ಟೂ ಟೇಬಲ್ ಸ್ಪೂನಷ್ಟು ಕೊಕೊನಟ್ ಆಯಿಲ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ ನೀಟಾಗಿ ಅದನ್ನು ಹೇರ್ ಮಾಸ್ಕ್ ಥರ ಅಪ್ಲೈ ಮಾಡ್ಕೊಳ್ತೀನಿ. ಹೇರ್ ಮಾಸ್ಕ್ ಅಪ್ಲೈ ಮಾಡ್ಕೊಂಡಾದ್ಮೇಲೆ ಒಂದು ಡಿಟಾಕ್ಸ್ ಡ್ರಿಂಕ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಲೋಟ ನೀರು ತಗೊಂಡು ಅದಕ್ಕೆ ಎರಡು ಚಕ್ಕೆ ಪೀಸ್ನ ಹಾಕ್ಕೊಂಡು ಸ್ವಲ್ಪ ಶುಂಠಿ, ಸ್ವಲ್ಪ ಅರಿಶಿಣ, ಜೊತೆಗೆ ಸ್ವಲ್ಪ ಬೆಲ್ಲ ಹಾಕಿ ನಾನೊಂದು ಡಿಟಾಕ್ಸ್ ಡ್ರಿಂಕ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನನ್ನ ಮಗ ಎದ್ದ. ಅವನಿಗೆ ಒಂದು ಲೋಟ ಹಾಲು ಕೊಟ್ಟು, ಅವನು ಎದ್ದ ತಕ್ಷಣ ಅವ್ನಿಗೆ ಹಾಲು ಬೇಕು, ಅವ್ನಿಗೆ ಹಾಲು ಕೊಟ್ಟು ಅವನೊಂದು ಸ್ವಲ್ಪ ಸಮಾಧಾನ ಮಾಡೋ ರೀತಿ ಮಾಡಿ ನಾನು ನನ್ನ ಡಿಟಾಕ್ಸ್ ಡ್ರಿಂಕ್ನ ಕುಡಿತಾ ಇದ್ದೀನಿ. ಅವನು ನನ್ನ ತಲೆಗೆ ಏನೋ ಹಾಕೊಬಿಟ್ಟಿದ್ದೀನಿ ಅಂತ ನೋಡ್ಬಿಟ್ಟು ಏನಿದು ಏನಿದು ಅಂತ ಕೇಳ್ತಾ ಇದ್ದ.
ಅವನ ಹಾಲೆಲ್ಲ ಕುಡ್ದಾದ್ಮೇಲೆ ಅವನ ಕೆಲಸ ಮೊದಲನೇದು ಸೈಕಲ್ ತುಣಿಯೋದು. ಅವನು ನನ್ನಂಗೆ ನನಗಿಂತ ಜಾಸ್ತಿ ಸೈಕಲ್ ತುಣಿತಾನೆ. ನಾನು ಹದಿನೈದು ನಿಮಿಷ ಹದಿನೈದು ನಿಮಿಷದಷ್ಟರಲ್ಲಿ ಸುಸ್ತಾಗೋಗಿರ್ತೀನಿ. ಅವನು ಇಪ್ಪತ್ತು ನಿಮಿಷದವರೆಗೂ ಸೈಕಲ್ನ ಆರಾಮಾಗಿ ತುಣಿತಾ ಕುತ್ಕೊಂಡಿರ್ತಾನೆ. ಅವನ ಒಟ್ನಲ್ಲಿ ಎದುರುಗಡೆ ಯಾರಾದರೂ ಇರಬೇಕು ಸೈಕಲ್ ತುಣಿಬೇಕಾದ್ರೆ, ಇಲ್ಲ ಅಂದರೆ ಅವನು ನಾಟಕ ಹೊಡ್ಕೊಂಡು ತುಣಿತಾ ಇದ್ದೀನಿ ತುಣಿತಾ ಇದ್ದೀನಿ ಅಂತ ಯಾಮಾರಿಸ್ಬಿಡ್ತಾನೆ. ಅವನಿಗೊಂದು ಸ್ವಲ್ಪ ಸಾಕು ಆಯಿತು ಬಿಡಪ್ಪ ಅಂದರೆ ಮುಗೀತು. ಹೇಳಿದ ತಕ್ಷಣ ಆ ಸೈಕಲ್ನ ನೀಟಾಗಿ ಗೋಡೆ ಮಗ್ಳಿಗೆ ತಳ್ಳಿಬಿಟ್ಟು ನನ್ನ ಕೆಲಸ ಮುಗೀತು ಅನ್ನೋ ರೀತಿ ಸೈಲೆಂಟ್ ಆಗೋಯ್ತಾನೆ. ಅವನು ಆಲ್ರೆಡಿ ರೆಡಿಯಾಗಿದ್ದಾನೆ. ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಅವನೇ ಬಟ್ಟೆ ಹಾಕೊಂಡು I D card ಹಾಕೊಂಡು ರೆಡಿ ಆಗ್ಬಿಟ್ಟಿದ್ದಾನೆ. ವಾಚ್ ಹಾಕೊಳ್ಳಿಕ್ಕೆ ನೋಡ್ತಾ ಇದ್ದಾನೆ. ಒಂದು ಸೈಡ್ ಬೆಲ್ಟ್ನ ಕಿತ್ತಾಕ್ಬಿಟ್ಟಿದ್ದಾನೆ. ಅದಕ್ಕೆ ಸೇರ್ಸೋ ಪ್ರಯತ್ನ ಮಾಡ್ತಾ ಇದ್ದಾನೆ. ಅವನಿಗೆ ರೈಸ್ ಆಗಲಿ ಚಪಾತಿ ಆಗಲಿ, ಚಪಾತಿ ಆದರೆ ಮುರ್ದು ಕೊಡಬೇಕು, ರೈಸ್ ಆದರೆ ನೀಟಾಗಿ ಕಲಸ್ಬಿಟ್ಟು ಒಂದು ಸ್ಪೂನ್ ಕೊಟ್ಟು ಒಂದು ಲೋಟ ನೀರು ಕೊಟ್ಬಿಟ್ರೆ ನೀಟಾಗಿ ಎಲ್ಲ ಫಿನಿಶ್ ಮಾಡಿ ಸಿಂಕಿಗೆ ತಗೊಂಡೋಗಿ ಅವನೇ ತಟ್ಟೆನೇ ಹಾಕಿ ಕೈ ತೊಳ್ಕೊಳ್ತಾನೆ. ನಾನಿಲ್ಲಿ ಹೆಂಗಿದೆ ಶೂ ಊಟ ಅಂತ ಕೇಳಿದ್ರೆ ಫಸ್ಟ್ ಕಮೆಂಟ್ಸ್ ಕೊಡೋದೇ ಅವನು. ಚೆನ್ನಾಗಿದ್ರೆ ಚೆನ್ನಾಗಿತ್ತು ಅಂತಾನೆ, ಇಲ್ಲ ಅಂತ ಅಂದ್ರೆ ಚೆನ್ನಾಗಿಲ್ಲ ಮಮ್ಮಿ, ಉಪ್ಪು ಬೇಕು, ಹುಳಿ ಬೇಕು, ಖಾರ ಬೇಕು ಅಂತ ಏನಾದರೂ ಒಂದು ಕಮೆಂಟ್ಸ್ ಹೇಳ್ತಾ ಇರ್ತಾನೆ. ನಂದು ಸ್ನಾನ ಕೂಡ ಆಯಿತು. ಇನ್ನು ಲಾಸ್ಟ್ ಸ್ನಾನ ಆದ ತಕ್ಷಣ ನಾನು ದೇವ್ರ ದೀಪ ಹಚ್ಬಿಡ್ತೀನಿ. ಇವತ್ತು ನಾನು ಹುಣಸೆ ಹುಳಿ ಗೊಜ್ಜು, ರೈಸು, ಕಾಬೂಲ್ ಕಡಲೆ ಸಲಾಡು ಜೊತೆಗೆ ತರಕಾರಿನ ಬೇಯಿಸಿಟ್ಕೊಂಡಿದ್ದೀನಿ. ನಾನು ಎಲ್ಲ ಕೆಲಸ ಆದ್ಮೇಲೆ ಇನ್ನೇನು ಆಫೀಸ್ ಹೊರಡೋ ಟೈಮಲ್ಲಿ ಬ್ರೇಕ್ಫಾಸ್ಟ್ ಬದಲಾಗಿ ನಾನು ಈ smoothie ನ ಮಾಡ್ಕೊಂಡು ಕುಡಿತೀನಿ.
ನೈಟ್ನಲ್ಲೇ ಈ smoothie ಗೆ ಏನೇನು ಬೇಕು, ಓಟ್ಸ್, ಗೋಡಂಬಿ, ದ್ರಾಕ್ಷಿ, ಖರ್ಜೂರ ಮತ್ತು ಪಂಪ್ಕಿನ್ ಸೀಡ್ಸು, ಚಿಯಾ ಸೀಡು ಮತ್ತು ಸನ್ಫ್ಲವರ್ ಸೀಡು ಇದೆಲ್ಲನೂ ಕೂಡ ನೆನೆಸಿಟ್ಟಿರ್ತೀನಿ. ಬೆಳಿಗ್ಗೆ ಅದ್ರ ಜೊತೆನೆ ಒಂದು ಬಾಳೆಹಣ್ಣ ಯೂಸ್ ಮಾಡಿ ನಾನು smoothie ರೆಡಿ ಮಾಡಿ ನಾನು ನನ್ನ ಮಗ ಇಬ್ಬರು ಕುಡಿದು ಹೋಗ್ತೀವಿ. ಕೆಲವೊಂದ್ಸಲ ಅವ್ನು ಕುಡಿತಾನೆ, ಕೆಲವೊಂದ್ಸಲ ಊಟ ಜಾಸ್ತಿ ಆದಾಗ ಬೇಡ ಮಮ್ಮಿ ಅಂತ ಹೇಳ್ತಾನೆ. ಇದನ್ನ ಕುಡಿಯೋದ್ರಿಂದ ಸ್ಕಿನ್ಗಾಗ್ಲಿ ಹೇರ್ಗಾಗ್ಲಿ ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದು. ಇದರಲ್ಲಿ ಪ್ರೋಟೀನ್ ಮತ್ತೆ ಫೈಬರ್ ಅಂಶ ತುಂಬಾ ಅಂದ್ರೆ ತುಂಬಾನೇ ಇರುತ್ತೆ. ನಾವು ಊಟದಲ್ಲಿ ಕೆಲವೊಂದ್ಸಲ ಊಟ ಮಾಡಿದಾಗ ಆ ಪ್ರೋಟೀನ್ ಆಗ್ಲಿ ಫೈಬರ್ ಆಗ್ಲಿ ಏನೂ ಸಿಗಲ್ಲ. ನಾವ್ ಈ ತರ smoothie ಮಾಡ್ಕೊಂಡು ಕುಡಿಯೋದ್ರಿಂದ ಪ್ರೋಟೀನ್ ಫೈಬರ್ ಎರಡು ಕೂಡ ಸಿಗುತ್ತೆ. ಹಾಗಾಗಿ ನಾನು ಈ smoothie ನ ನಾನು ಜಾಸ್ತಿ ಲೈಕ್ ಮಾಡ್ತೀನಿ. ಲಾಸ್ಟಲ್ಲಿ ನಾನು ಹೆಲ್ಮೆಟ್ ಹಾಕೋ ಹಾಕೊಳ್ಳೋಕ್ಕಿಂತ ಮುಂಚೆ ನನ್ನ ಹೇರ್ನ ಕವರ್ ಮಾಡ್ಕೊಳ್ತೀನಿ. ಯಾಕಂದರೆ ಕೆಲವೊಂದ್ಸಲ ಹೆಲ್ಮೆಟ್ ಹಾಕೊಳ್ಳೋದ್ರಿಂದ ಕೂದಲೆಲ್ಲ ಉದ್ರೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಆದಷ್ಟು ಈ ಥರ ವಿತೌಟ್ ಬಟ್ಟೆನ ಕಟ್ಕೊಳ್ದೆ ನಾನು ಹೆಲ್ಮೆಟ್ನ ಹಾಕೊಳ್ಳೋದೇ ಇಲ್ಲ. ನನ್ನ ಮಗ ಬ್ಯಾಗ್ನು ಸುಧಾ ಎತ್ಕೊಂಡು ಹೋಗಲ್ಲ. ಲಾಸ್ಟ್ ಫೈನಲ್ ಆಗಿ ನಾನು ಆಲ್ಮೋಸ್ಟು kitchen ನ ಕ್ಲೀನ್ ಮಾಡಿ ಇಟ್ಟು ಹೋಗ್ತಾ ಇದ್ದೀನಿ. ಒಂದೆರಡು ಪಾತ್ರೆ ಇರ್ಬೋದು, ಅದನ್ನು ಸಾಯಂಕಾಲ ಬಂದು ಕ್ಲೀನ್ ಮಾಡ್ಕೊಳ್ತೀನಿ. ನಾನು ನಿಮಗೆ rangoli ನ ತೋರಿಸೇ ಇರಲಿಲ್ಲ. rangoli ಯಾವ ರೀತಿ ಬಂತು ಅಂತ ನೋಡಿ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ನನ್ನ ಮಗ ಎಲ್ಲ ಮುಗಿತಿದಂಗೆ ಗಾಡಿ ಕೀನ ಎತ್ಕೊಂಡು ಓಡ್ಬಿಟ್ಟಿರ್ತಾನೆ ನೋಡಿ. ಆಲ್ರೆಡಿ ಅಲ್ಲಿ ಹೋಗಿ ಕುತ್ಕೊಂಡಿದ್ದಾನೆ ನನಗೋಸ್ಕರ ವೇಟ್ ಮಾಡಿಕೊಂಡು. ನಾನು ಅವನ್ನ ಸ್ಕೂಲಿಗೆ ಬಿಟ್ಟು ನಾನು ನನ್ನ ಆಫೀಸ್ಗೆ ಹೊರಡೋಷ್ಟ್ರಲ್ಲಿ ಟೈಮ್ ಆಯಿತು. ಇದಾಗಿತ್ತು ನನ್ನ ಇವತ್ತಿನ ರೊಟೀನ್ ವ್ಲಾಗ್. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.